ನಮಸ್ಕಾರ ಬಂಧುಗಳೇ, ಇವತ್ತೊಂದು ಬೇಸರದ ವಿಷಯನ ತಮ್ಮ ಜೊತೆಗೆ ಹಂಚ್ಕೊ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ನಿನ್ನೆ ನನಗೊಂದು ಸಂದೇಶ ಬಂದು ವಾಟ್ಸಪ್ಪಲ್ಲಿ ಒಂದು ವಿಷಯನ ಹರಿದಾಡ್ತಾ ಇದೆ ಅನ್ನೋ ಒಬ್ಬ ವಿಷಯ ತಿಳಿದು ನನಗೂ ಸಹಿತ ಆ ಒಂದು ವಿಷಯ ಹಂಚಿಕೆ ಮಾಡಿದ ಕಾಲ ಕಾರಣಕ್ಕೆ ನನಗೆ ಭಾಳ ಬೇಜಾರಾಗಿ ಬೇಸರವಾಗಿ ತಮ್ಮ ಜೊತೆಗೆ ಈ ಬೇಸರದ ವಿಷಯನ ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದು ಏನು ಬೇಸರ ವಿಷಯ ಅಂತಕ್ಕಂಥ ವಿಷಯ ತಿಳ್ಕೋದಕ್ಕಿಂತ ಮುಂಚೆ ತಮ್ಮಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಬಂಧುಗಳೇ, ನಾವು ಈ ಪುನರ್ವಸತಿ ಕಾರ್ಯಕರ್ತರಾಗಿ ನೇಮಕ ಆಗಿ ಎರಡು ಸಾವಿರ ಏಳು ಎಂಟರಲ್ಲಿ ನೇಮಕ ಆದಾಗ ನಮಗೆ ಮಾಕೂಟದಲ್ಲಿ ಒಂದು ತರಬೇತಿ ಆಯೋಜನೆ ಮಾಡಿತ್ತು ನರೇಂದ್ರ ಫೌಂಡೇಶನ್ ಅವರು. ಮಾನ್ಯ ಮಾಜಿ ಆಯುಕ್ತರಾದಂಥ ಕೆ ವಿ ರಾಜಣ್ಣ ಅವರ ನರೇಂದ್ರ ಫೌಂಡೇಶನ್ ಒಂದು ಅಡಿಯಲ್ಲಿ ಒಂದು ತರಬೇತಿಯನ್ನು ಹಮ್ಮಿಕೊಂಡಿತ್ತು. ಎಲ್ಲ ಈ ಒಂದು ಭಾಗದ ಉತ್ತರ ಕರ್ನಾಟಕ ಭಾಗದ ಎಲ್ಲ ಎಮ್ ಆರ್ ಡಬ್ಲ್ಯೂಗಳಿಗೆ ಒಂದು ತರಬೇತಿ ಹಮ್ಮಿಕೊಂಡಿತ್ತು. ಆ ತರಬೇತಿಯಲ್ಲಿ ನಾವೆಲ್ಲ ಈ ಭಾಗದ ಎಮ್ ಆರ್ ಡಬ್ಲ್ಯೂಗಳೆಲ್ಲರೂ ಹೋಗಿದ್ದೆವು. ಆ ತರಬೇತಿ ತಗೊಳ್ತಾ ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಪುನರ್ವಸತಿ ಕಾರ್ಯಕರ್ತರು we are W ಆಗಲಿ ಎಮ್ ಆರ್ ಡಬ್ಲ್ಯೂ ಆಗಲಿ ನಾವೆಲ್ಲ ಅಸಂಘಟಿತರಾಗಿದ್ದೆವು. ನಮಗೆ ಸಂಘಟನೆ ಇರಲಿಲ್ಲ. ಸಂಘಟನೆ ಇರ ಇರದೇ ಇದ್ದ ಕಾರಣ ಕಾರಣದಿಂದ ನಾವೆಲ್ಲ ಆ ಟೈಮ್ ಆ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಸಂಘಟನೆ ಮಾಡಬೇಕು. ಈ ಒಂದು ಕಾರ್ಯಕರ್ತರ ಸಂಘಟನೆ ಮಾಡೋದ್ರಿಂದ ಮುಂದಿನ ಭವಿಷ್ಯದಲ್ಲಿ ನಮಗೆಲ್ಲ ಉಜ್ವಲ ಭವಿಷ್ಯ ಆಗ್ತದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಮುಂದೆ ನಮಗೆ ಈ ಒಂದು ಹುದ್ದೆ ಖಾಯಂ ಆಗ್ತದೆ. ಅನೇಕ ವಿಷಯಗಳು ಇಟ್ಕೊಂಡು ನಾವು ನಮ್ಮನ್ನು ನಮಗೆ ಅನ್ಯಾಯ ಆದಾಗ, ನಮ್ಮನ್ನು ಯಾರಾದರೂ ಅಧಿಕಾರಿಗಳಿಗೆ ನಮಗೆ ಅವಮಾನ ಮಾಡಿದಾಗ, ನಮಗೊಂದು ತೊಂದರೆ ಕೊಟ್ಟಾಗ ನಾವನ್ನು ಅದಕ್ಕೊಂದು ಒಂದು ಪರಿಹಾರ ಹುಡ್ಕೊಳ್ಳೋಕೆ ಮತ್ತು ಅದನ್ನು ವಿರೋಧ ಮಾಡೋಕ್ಕೆ ಒಂದು ಸಂಘಟನೆ ಬೇಕು ಅನ್ನೋ ಕಾರಣಕ್ಕೆ ನಾವಲ್ಲಿ ಇದ್ದಾಗ ಈ ಒಂದು ಸಂದರ್ಭದಲ್ಲಿ ಮೈಸೂರು ಬಾ ಮೈಸೂರು ಭಾಗದಿಂದ ಈ ಕೆಲವರು ಬಂದರು ಎಮ್ ಆರ್ ಡಬ್ಲ್ಯೂಗಳು. ಅವರೆಲ್ಲ ಈಗೇನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅವರು ಅವರೆಲ್ಲರೂ ಬಂದು ಆ ಒಂದು ಮಾಕೂಟದಲ್ಲಿ ನಾವೆಲ್ಲ M R W V R ಡಬ್ಲ್ಯೂಗಳು ಒಂದು ಸಂಘಟನೆ ಮಾಡೋಕ್ಕೆ ನಿರ್ಧಾರ ಮಾಡಿದೆವು. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು ಅಂತ ಕೇಳಿ ಮಹಾಕೂಟದಲ್ಲಿ ಎಲ್ಲ ರಾತ್ರಿ ಹೊತ್ತಿನಲ್ಲಿ ಬಂದು ಚರ್ಚೆ ಮಾಡಿ ಅವಾಗ ಈ ಭಾಗದ ಅಂದರೆ ಉತ್ತರ ಕರ್ನಾಟಕದ ಭಾಗದ ಎಲ್ಲ ಬೆಳಗಾವಿ ಡಿವಿಷನ್ದು ಎಲ್ಲ ಎಮ್ ಆರ್ ಡಬ್ಲ್ಯೂಗಳು ಸಹಿತ ಅವರಿಗೆ ಪೂರಾ ಒಮ್ಮತದಿಂದ ಒಪ್ಪಿಗೆ ಕೊಟ್ಟೆವು. ಹೌದು, ನೀವು ಮಾಡಿರಿ, ಪರವಾಗಿಲ್ಲ, ಒಂದು ಸಂಘಟನೆ ಮಾಡಿರಿ, ನಮಗೆ ಮುಂದಿನ ದಿನ ಒಳ್ಳೇದಾಗ್ತದೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಎಲ್ಲರಿಗೆ ಪೂರಾ ಸಹಮತದಿಂದ ಒಪ್ಪಿಗೆ ಕೊಟ್ಟೆವು. ಆವಾಗ ಆವಾಗ ಒಂದು ಸಲಹೆ ಕೊಟ್ಟೆವು ನಾವು. ಏನಂತಂದ್ರೆ ಸಲಹೆ ಸಲಹೆ ಕೊಟ್ಟದ್ದು ಏನಂದರೆ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ಎಮ್ ಆರ್ ಡಬ್ಲ್ಯೂಗಳನ್ನು ಒಂದು ದಿವಸ ಸಭೆ ಕರೆದು ಆ ಸಭೆಯಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯವರು ಆ ಒಂದು ಒಕ್ಕು ಒಕ್ಕು ಆ ಒಂದು ಸಂಘದಲ್ಲಿ ಎಲ್ಲರೂ ಪಾಲುದಾರಬೇಕು, ಎಲ್ಲರೂ ಮೆಂಬರ್ ಇರಬೇಕು ಅಂತಕ್ಕಂಥ ಸಲಹೆ ಕೊಟ್ಟರು. ಅದೆಲ್ಲ ಅಲಕ್ಷ್ಯ ಮಾಡಿ ಅದೆಲ್ಲ ಬಿಟ್ಟು ಕೈ ಬಿಟ್ಟು ಆ ಭಾಗದ ಅಂದರೆ ಮೈಸೂರು ಕರ್ನಾಟಕ, ಆ ಭಾಗ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥವ್ರು ಒಂದು ಸಂಘಟನೆ ಮಾಡಿದ್ರು. ಆ ಸಂಘಟನೆ ಮಾಡಿ ಮಾಡಿದ್ರು ಸಹಿತ ನಾವೆಲ್ಲ ಬೇಜಾರು ಮಾಡ್ಕೊಳ್ಳಿಲ್ಲ, ಆಲಿ ಇರಲಿ ಪರವಾಗಿಲ್ಲ, ಒಂದು ಸಂಘಟನೆ ಇದೆ ಅಂತಕ್ಕಂಥ ಅದನ್ನು ಹೊಂದ್ಕೊಂಡು ಮುಂದಿನ ದಿನ ನಾವೆಲ್ಲ ಹೋರಾಟ ಮಾಡಿದೆವು, ಎಲ್ಲ ಮಾಡಿದೆವು. ಅದ್ರ ಸುಮಾರು ದಿನಗಳ ಹೋರಾಟದಿಂದ ಅದು ಒಂದು ಭವಿಷ್ಯ ಆಯಿತು, ಎಲ್ಲ ಸೊ ಎಲ್ಲರಿಗೂ ಒಳ್ಳೆಯದಾಯಿತು. ಬಟ್ ಇವಾಗ ಆ ಒಂದು ಸಂಘ ಏನಾಗಿದೆ ಅಂತಕ್ಕಂಥ ವಿಚಾರ ಇಡೀ ರಾಜ್ಯದ ಜನರಿಗೆಲ್ಲ ಗೊತ್ತಿದ್ದ ವಿಷಯ. ಬಟ್ ನನಗೇನಾಗಿದೆ ಬೇಸ್ ಬೇಸರ ವ್ಯಕ್ತಪಡಿಸೋಕ್ಕೆ ಕಾರಣ ಏನಂದರೆ, ಒಬ್ಬ ಪ್ರಜ್ಞಾವಂತರು ಒಂದು ಸಂಘಟನೆ ಕಟ್ಟಿ ಬೆಳೆಸಿದವರು, ಹದಿನೈದು ವರ್ಷ ಹದಿನಾರು ವರ್ಷ ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ, ವಿಚಾರವಂತರಿದ್ದೀರಿ, ಆಮೇಲೆ ವೇದಿಕೆ ಮೇಲೆ ದೊಡ್ಡ ದೊಡ್ಡದು ಮಾತಾಡ್ತೀರಿ, ಕಾನೂನು ಬಗ್ಗೆ ಮಾತಾಡ್ತೀರಿ, ಎಲ್ಲ ಮಾತಾಡೋರೆಲ್ಲ ಒಂದು ಸಂಘದ ಒಂದು ಸಂಘ ರಚನೆ ಆದಮೇಲೆ ಆ ಸಂಘಕ್ಕೆ ಏನೇನು ಆಗಬೇಕು, ಸಂಘ ಯಾವ ರೀತಿ ಸರ್ಕಾರಿ ನಿಯಮದ ಪ್ರಕಾರ ಇರಬೇಕು, ಸಂಘ ಯಾವ ಥರ ರಚನೆ ಆಗಿದೆ ಅದನ್ನು ಮುಂದೆ ಪಾಲಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ವಿಚಾರ, ಒಂದು ಸಾಮಾನ್ಯ ಜ್ಞಾನ. ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಸಂಘ ಕಟ್ಟದವರು ಸಹಿತ, ಒಂದು ಸಂಘ ಸಂಸ್ಥೆ ಕಟ್ಟದವರು ಸಹಿತ ಇರ್ತಕ್ಕಂಥ ಸಾಮಾನ್ಯ ಜ್ಞಾನ ನಿಮ್ಮಲ್ಲಿ ಕಂಡು ಕಂಡು ಬರದೇ ಇರೋದನ್ನು ಕಂಡು ನನಗೆ ಭಾಳ ಬೇಸರ ಆಯಿತು. ಯಾಕಂದರೆ ನಾನು ಸುಮಾರು ಸಂಘ ಸುಮಾರು ನಾನು ಎಮ್ ಆರ್ ಡಬ್ಲ್ಯೂ ಆಗಿದ್ದಾಗ, ಅಂದರೆ ಈಗ ಎಮ್ ಆರ್ ಡಬ್ಲ್ಯೂ ಇಲ್ಲ, ಆದರೂ ಸಹಿತ ಎಮ್ ಆರ್ ಡಬ್ಲ್ಯೂ ಇಲ್ಲ ಅಂದರೆ ಕಾನೂನು ಹೋರಾಟ ನಡೆದಿದೆ, ಆದರೂ ಒಂದು ರೀತಿಯಲ್ಲಿ ನಾನು ಇನ್ನೂ ಒಂದು ಕಾಲು ಒಳಗಿದೆ, ಒಂದು ಕಾಲು ಹೊರಗಿದೆ. ಆ ವಿಚಾರ ಇಟ್ಕೊಂಡು ನಾನು ಬೇಸರ ಬೇಸರ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ಈ ಒಂದು ಸಂಘಕ್ಕೆ ಸುಮಾರು ಬೆಂಬಲ ಸೂಚಿಸಿದೆವು. ನಾವು ಕಲಬುರಗಿಯಲ್ಲಿ ಸುಮಾರು ಈ ಭಾಗದಲ್ಲಿ ಅವರನ್ನು ಕರೆದು ಸನ್ಮಾನ ಮಾಡಿ, ಈ ಗುಲ್ಬರ್ಗ ಡಿವಿಷನ್ ಎಲ್ಲ ವಿಭಾಗದವರಿಗೆ ಎಲ್ಲ ಎಮ್ ಆರ್ ಡಬ್ಲ್ಯೂ ಕರೆದು ಸಭೆ ಮಾಡಿ ಅವರೆಲ್ಲರಿಗೂ ಸಹಿತ ನಾನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅವರಿಗೆ ಎಲ್ಲ ವ್ಯವಸ್ಥೆ ಮಾಡಿದೆವು. ಅವಾಗ ಒಂಥರ ಖುಷಿ ಇತ್ತು. ಆ ಖುಷಿ ಜೊತೆಗೆ ಆ ಸುಮ್ಮ ಮುಂದೆ ಬರ್ತಾ ಬರ್ತಾ ನಾವು ಸಹಿತ ತುಮಕೂರು ಪ್ರತಿ ಒಂದು ಸಭೆ, ಈ ಸಭೆ ಕರೆದಾಗ ತುಮಕೂರಲ್ಲಿ ಸಹಿತ ಹೋಗಿ ಹಲವಾರು ವಿಚಾರಗಳು ಹಂಚ್ಕೊಂಡೆವು. ಅವಾಗೇ ನಾನು ಹೇಳಿದೆ, ಸುಮಾರು ದಿನಗಳ ಹಿಂದೆ, ಸುಮಾರು ವರ್ಷಗಳ ಹಿಂದೆ ನಾನು ಅವಾಗ ಹೇಳಿದೆ ಅವರಿಗೆಲ್ಲ ಸಭೆಯಲ್ಲಿ ನಾನು ಪ್ರಶ್ನೆ ಮಾಡಿದಾಗ ನನಗೆ ಇಡೀ ರಾಜ್ಯದ ಕಾರ್ಯಕರ್ತರು ಸಹಿತ ನನಗೇ ಒಂಥರ ಒಂಥರ ಅವಮಾನ ಮಾಡೋ ಥರ ನೋಡಿದ್ರು, ನನ್ನನ್ನು ಸಹಿತ ದ್ವೇಷ ಮಾಡಿದ್ರು. ನಾನು ಅವಾಗ ಹೇಳಿದ್ದಂದರೆ, ಸಂಘ ಒಂದು ಸಂಘ ಸಂಸ್ಥೆ ಇರಬೇಕಾದ್ರೆ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಎಲ್ಲ ಇರಬೇಕು, ನವೀಕರಣ ಇರಬೇಕು, ಅಡಿಟ್ ಇರಬೇಕು, ಬ್ಯಾಂಕ್ ಖಾತೆ ಇರಬೇಕು, ಬ್ಯಾಂಕ್ ಎಲ್ಲ ಇರಬೇಕು ಅಂತಕ್ಕಂಥ ವಿಚಾರ ಹಚ್ಕೊಂಡಾಗ ನನಗೇ ಸಹಿತ ಬೈ ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ನನ್ನನ್ನು ಬೈದಿದ್ರು, ಏ ನೀ ಅದೇ ಹೇಳ್ತಪ್ಪ ಅಂತೇಳಿ. ಆಗ ನಾನು ಹೇಳಿದ್ದು ಮಾತು ಇವತ್ತು ಸತ್ಯ ಅಂತ ಕಂಡು ಕಂಡು ಬರ್ತಾ ಇದೆ. ಇಡೀ ರಾಜ್ಯ ತುಂಬ ಎಲ್ಲರ ವಾಟ್ಸಪ್ಪಲ್ಲಿ ನಿಮ್ಮ ಒಂದು ಸಂಘ ಅಂದರೆ ಹೇಳ ನಾನು ಹೇಳಕ್ಕೆ ಹೊರಟಿದ್ದು ಗೊತ್ತಾಯ್ತಲ್ಲ, ಹಾಂ, ಆ ಒಂದು ಸಂಘ ಇವತ್ತಿನ ದಿನ ನೀವು ಮಾಡಿರೋ ಕೆಲಸದಿಂದ ಎಷ್ಟು ಅವಮಾನ ಆಗ್ತಾ ಇದೆ ಆ ಒಂದು ಸಂಘದ ಮೇಲೆ, ಆ ಒಂದು ಒಕ್ಕೂಟದ ಮೇಲೆ. ಇವತ್ತು ಕರ್ನಾಟಕ ರಾಜ್ಯ ವಿಕಲಚೇತನರ ವಿವಿಧೋದ್ದೇಶ ಎಮ್ ಆರ್ ಡಬ್ಲ್ಯೂ, ಆಮೇಲೆ ಗ್ರಾಮೀಣ we are W, ಅದು ಇತ್ತಿತ್ತಲಾಗಿ ಮತ್ತು ಅದನ್ನೂ ಮಾಡಿಲ್ಲ ನೀವು. ಆದರೂ ಆ ಲೆಟ್ರ್ ಪ್ಯಾಡಲ್ಲಿ ಹಾಕಿದ್ರಿ ನಗರ you are W ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಒಕ್ಕೂಟ ಅಂತ ಹೇಳಿ ಮಾಡಿದ್ರಿ. ಅದನ್ನು ರಿನ್ಯೂವಲ್ ಮಾಡಿ ಅದು ಸಹಿತ ಟೈಟಲ್ ಬದಲಾವಣೆ ಮಾಡಿ ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ. ಆದರೆ ಇವೆಲ್ಲ ನ್ಯೂನತೆಗಳು ನಿಮ್ಮ ಒಕ್ಕೂಟದಲ್ಲಿ ಹದಿನೈದು ವರ್ಷ ಗುಪ್ತವಾಗಿ ಕಾಪಾಡ್ಕೊಂಡು ಬಂದಿರಂದರೆ ನಿಮ್ಮನ್ನು ನಾವು ಎಷ್ಟು ಅಭಿನಂದಿಸ್ಬೇಕು. ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋವಿನಿಂದ ಇಡೀ ಆ ರಾಜ್ಯದ ಆರು ಸಾವಿರ ಚಿಲ್ಲರೆ ಜನ ನಿಮಗೆ ನಂಬಿಕೆ ಇಟ್ಟಿದ್ರು, ನಿಮ್ಮ ಮೇಲೆ ಪೂರ ಪೂರ್ಣ ಪ್ರಮಾಣದಲ್ಲಿ ಭರವಸೆ ಇಟ್ಟಿದ್ರು. ಅನೇಕ ರಾಜ್ಯದ ನನ್ನಂಥವನಿಗೆ ನಾನೂ ಸಹಿತ ನಿಮ್ಮಿಂದ ಅನ್ಯಾಯಕ್ಕೊಳದ ಒಳಗಾದಂಥ ವ್ಯಕ್ತಿನೇ ಹೊರತಾಗಿ ನಿಮ್ಮನ್ನು ನಂಬ್ಕೊಂಡು ಈ ಭಾಗದಲ್ಲಿ ನಾವು ಹೋರಾಟ ಮಾಡಿದೆವು, ಸ್ಟ್ರೈಕ್ ಮಾಡಿದೆವು. ಆ ಸ್ಟ್ರೈಕ್ ನಿಮ್ಮನ್ನು ನಂಬ್ಕೊಂಡು ಸ್ಟ್ರೈಕ್ ಮಾಡಿದ್ದಕ್ಕಾಗಿ ನಾನು ಇವತ್ತಿನ ದಿನ ಈ ಒಂದು ಸ್ಥಿತಿಯಲ್ಲಿದ್ದೀನಿ. ಆದರೆ ನಾನು ನನ್ನ ಹೋರಾಟ ನನ್ನ ಜೊತೆಗಿರ್ತದೆ. ಬಟ್ ಇಡೀ ನಂಬಿಕೆ ಇಟ್ಟಂಥ ರಾಜ್ಯದ ಜನರಿಗೆ ಇದೊಂದು ರೀತಿಯಲ್ಲಿ ನಂಬಿಕೆ ದ್ರೋಹ ಆಗಲ್ಲೇನ್ರಿ? ಈ ಥರ ನಂಬಿಕೆ ದ್ರೋಹ ಯಾವ ಯಾರೂ ಮಾಡಲ್ಲ. ದಯವಿಟ್ಟು ನಿಮ್ಮ ಒಕ್ಕೂಟದ ಪದಾಧಿಕಾರಿಗಳು ಎಲ್ಲರೂ ಏನು ಹೇಳ್ತೀರಿ, ವೇದಿಕೆ ಮೇಲೆ ದೊಡ್ಡ ದೊಡ್ಡ ಭಾಷಣ ಮಾಡಿರಿ, ದೊಡ್ಡ ದೊಡ್ಡ ಕಾನೂನು ಕಾನೂನು ಬಗ್ಗೆ ಸಲಹೆ ಮಾಡಿರಿ, ಕಾನೂನು ಬಗ್ಗೆ ಮಾತಾಡಿದಿರಿ. ಈ ಒಂದು ಸಾಮಾನ್ಯ ಜ್ಞಾನ, ಒಂದು ಸಂಘ ರಚನೆ ಆಗಿ ಅದನ್ನು ಪ್ರತಿ ವರ್ಷ ನವೀಕರಣ ಮಾಡಬೇಕು, ಎಡಿಟ್ ಮಾಡಿಸ್ಬೇಕು. ಆಮೇಲೆ ಇಡೀ ರಾಜ್ಯದ ಜನ ನಿಮ್ಮನ್ನು ನಂಬಿ ಮೆಂಬರ್ ಆಗಿದ್ದಾರೆ, ಒಂದು ನಿಮ್ಮ ಸಂಘದ ಸದಸ್ಯತ್ವ ಪಡೆದಿದ್ದಾರೆ. ಆ ಸದಸ್ಯತ್ವದ ಹಣ ಎಲ್ಲಿ ಹೋಯಿತು? ಈ ಮುಂದಿನ ದಿನ ಅದ್ರ ಬಗ್ಗೆ ಏನು ಉತ್ತರ ಕೊಡ್ತೀರಿ ನೀವು? ಹ್ಞೂ ಅದಕ್ಕೆ ನೀವು ಮಾಡೋ ಒಂದು ಒಂದು ಸಣ್ಣ ಅಲಕ್ಷ್ಯ, ಇದು ಇದು ತಪ್ಪ ತಪ್ಪಲ್ಲ, ನಿಮ್ಮಲ್ಲಿರ್ತಕ್ಕಂಥ ಅಲಕ್ಷ್ಯ. ನೀವು ಒಕ್ಕೂಟದ ಮೇಲೆ ಜನ ಇಟ್ಟಂಥ ನಂಬಿಕೆಗೆ ನೀವು ಉಳಿಸ್ಕೊಂಡು ಹೋಗಿ ಹೋಗದೇ ಇರುತ್ತ ಅಂತಕ್ಕಂಥ ಒಂದು ನಂಬಿಕೆ ದ್ರೋಹ ಅನ್ಬೋದು ಇದಕ್ಕೆ. ಯಾಕಂದ್ರೆ ನಿಮ್ಮನ್ನು ನಂಬಿದಂಥ ಆರು ಸಾವಿರ ಚಿಲ್ಲರೆ ಜನ ನನ್ನ ನನಗೆ ನಾವು ಇವರ ಬಗ್ಗೆ ಒಕ್ಕೂಟದ ಪದಾಧಿಕಾರಿಗಳ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಾಗ ನೀವು ಎಲ್ಲರೆದುರು ನನಗೆ ಅವಮಾನ ಮಾಡಿದಿರಿ. ಏ ಅವ ಹಾಗೆ ಹೇಳ್ತಾನ, ಅವ ನಾವೆಲ್ಲ ನಾವೆಲ್ಲ ಕರೆಕ್ಟ್ ಇದ್ದಿದ್ದೆವು, ನಾವೆಲ್ಲ ಸರಿಯಾಗಿದ್ದಿದ್ದೆವು, ನಾವೆಲ್ಲ ಅಡಿಟಿವ್ ರಿನ್ಯೂವಲ್ ಮಾಡಿದೆವು. ಆದರೆ ಎಲ್ಲಿರಿ ಇವತ್ತು ನಿಮ್ಮೆಲ್ಲ ಪೂರ ಬಯಲಾಯ್ತಲ್ರಿ. ಹಾಂ, ಅವರೊಬ್ಬರು ಯಾರೋ ಪುಣ್ಯಾತ್ಮರು ನಿಮ್ಮ ನಿಮ್ಮ ನಿಜರೂಪನ ಇಡೀ ನಾಡಿಗೆ ತೋರಿಸ್ತಾರಲ್ಲ. ಹಾಂ, ಅದಕ್ಕಾಗಿ ದಯವಿಟ್ಟು ನಮಗೆ ಭಾಳ ನನಗೆ ಭಾಳ ನೋವಾಗಿದೆ. ಆ ನೋವಿನ ಸಂಗತಿ ಇವತ್ತು ನೀವು ಎಲ್ಲರ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದಕ್ಕೆ ನೀವೇನು ನೀವು ಎಲ್ಲ ಒಕ್ಕೂಟದ ಜನ, ನೀವು ರಾಜ್ಯದ ಕಾರ್ಯಕರ್ತರು, ನಿಮ್ಮಲ್ಲಿರ್ತಕ್ಕಂಥ ನೋವು, ನಿಮ್ಮಲ್ಲಿರ್ತಕ್ಕಂಥ ಅಸಮಾಧಾನ ಮತ್ತು ಇವ್ರು ನಮಗೆ ದ್ರೋಹ ಮಾಡಿದ್ರಲ್ಲ ಅಂತಕ್ಕಂಥ ಒಂದು ಏನು ನೋವಿದೆ, ಅದೇನು ಅದೊಂದು ಸಿಟ್ಟಿದೆ, ಆ ಸಿಟ್ಟನ್ನು ಎಲ್ಲರಲ್ಲಿ ಇವಾಗ ಹುಟ್ಟುಕೊಂಡು ಬಿಟ್ಟಿದೆ. ಆಮೇಲೆ ನಿಮ್ಮನ್ನು ನಂಬಿಕೊಂಡು ಅನೇಕ ಕಾರ್ಯಕರ್ತರು, ನಿಮ್ಮ ಒಕ್ಕೂಟದ ಕಾರ್ಯಕರ್ತರು, ನೀವೇನು ಅವ್ರ ಸದಸ್ಯರ ರಾಜ್ಯ ನಿರ್ದೇಶಕರಾಗಿ ನೇಮಕ ಮಾಡ್ತೀರಾ, ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀರಾ, ಅವೆಲ್ಲ ನಂಬ್ಕೊಂಡಂಥ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆಮೇಲೆ ನಿಮ್ಮ ಪರವಾಗಿ ಎಲ್ಲೆಲ್ಲಿ ನಿಮ್ಮ ಪರವಾಗಿ ನಿಮ್ಮ ಸಪೋರ್ಟಾಗಿ ಮಾತಾಡಿದಂಥ ಕಾರ್ಯಕರ್ತರ ಸ್ಥಿತಿ ಏನಾಗಿರ್ಬೇಕು. ಅದಕ್ಕಾಗಿ ಈ ಥರ ದ್ರೋಹ ಮಾಡ್ತಕ್ಕಂಥ ವಿಷಯ ನನಗೆ ಕೇಳಿ ಕೇಳಿ ನಾನೇನು ನಿಮ್ಮ ವಿರೋಧ ಮಾಡ್ತಾ ಇಲ್ಲ. ಆ ವಿಷಯ ಇಡೀ ರಾಜ್ಯದ ಸಾಮಾಜಿಕ ಜಾಲತಾಣದಲ್ಲಿ, ಇಡೀ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಹರಿದಾಡೋದನ್ನು ನೋಡಿ ನನಗೆ ನೋವಾಗಿದೆ. ಅಂದರೆ ಈ ಒಂದು ಸ್ಥಿತಿಯಲ್ಲಿ ನಿಮ್ಮ ಒಂದು ಪರಿಸ್ಥಿತಿ ಬರ್ತಂತ ನಾನು ಯಾವತ್ತೂ ಕನಸು ಮನಸ್ಸಿನೆಲ್ಲ ಕಂಡಿದ್ದಿಲ್ಲ. ಯಾಕಂದರೆ ನೀವು ನಾಳೆ ಈ ಈಗ ಈಗ ಯಾರೊಬ್ಬರ ಹತ್ರ, ರಾಜಕಾರಣಿ ಹತ್ರ, ನಮ್ಮ ಸಚಿವರ ಹತ್ರ ಮತ್ತು ನಿರ್ದೇಶಕರ ಹತ್ರ ನೀವು ಯಾವ ಮುಖ ಇಟ್ಕೊಂಡು ಹೋಗ್ತೀರಿ, ಅದನ್ನು ನೀವ್ಯಾದರೂ ಅದ್ರ ಬಗ್ಗೆ ಕಲ್ಪನೆ ಮಾಡಿದ್ದೀರಾ? ದಯವಿಟ್ಟು ಬಂಧುಗಳೇ, ಈ ಥರ ನೀವೆಲ್ಲ ನಂಬಿಕೆಗೆ ಏನು ನಂಬಿಕೆಗೆ ಅಸಮರ್ಥರು, ನಿಮ್ಮ ನಂಬಿಕೆಯನ್ನು ಹಾಳು ಮಾಡಿದ್ದಾರೆ. ಅದಕ್ಕಾಗಿ ಆ ಅವರ ಅವರಲ್ಲಿ ನಿಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಸಹಿತ ನಾನೂ ಒಬ್ಬ ಕಾರ್ಯಕರ್ತನಾಗಿ ಆ ಕಾರ್ ಕಾರ್ಯಕರ್ತನಾಗಿದ್ದೆ. ಇವಾಗ ಕಾರ್ಯಕರ್ತನು ಅರ್ಧ ಅರ್ಧ ಇದ್ದೀನಿ, ಅರ್ಧ ಇಲ್ಲ. ಆದರೂ ಸಹಿತ ಆ ಒಂದು ಒಕ್ಕೂಟ, ಒಂದು ಕಾರ್ಯಕರ್ತರ ಮೇಲೆ ನನಗಿನ್ನೂ ಹಂಬಲಿದೆ, ನನಗಿನ್ನೂ ಸ್ಪ ಆ ಸ್ಫೂರ್ತಿ ಇದೆ, ನನಗೆ ಆ ಒಂದು ಆಸಕ್ತಿ ಇದೆ. ಈ ಒಕ್ಕೂಟದ ಜನ ನಮ್ಮ ಕಾರ್ಯಕರ್ತರಿಗೆ ಭವಿಷ್ಯ ಆಗಬೇಕು, ನಮ್ಮ ಕಾರ್ಯಕರ್ತರಿಗೆ ಒಳ್ಳೇದಾಗಬೇಕು. ನಾನು ನಂದು ನಾನು ಎಮ್ ಆರ್ ಡಬ್ಲ್ಯೂ ಕಳ್ಕೊಂಡಿನಿ, ಎಮ್ ಆರ್ ಡಬ್ಲ್ಯೂ ಕಳ್ಕೊಂಡಿನಿ ಅಂತಲ್ಲ, ಕಾನೂನು ಹೋರಾಟ ನಡೆದಿದ್ದೆ. ಭಗವಂತ ಇಚ್ಛೆ ಇದ್ದರೆ ಅದೇನಾಗ್ತದೆ ಆಗಲಿ. ಬಟ್ ಈ ನಿಮ್ಮನ್ನು ನಿಮ್ಮ ಕಾರ್ಯಕರ್ತರ ಬಗ್ಗೆ ನಾನು ಸುಮಾರು ವೇದಿಕೆ ಮೇಲೆ ನಾನು ಅದಕ್ಕೆ ಕಾರ್ಯಕರ್ತರಿಗೆ, ಯಾರೋ ಒಬ್ಬರು ಕಾರ್ಯಕರ್ತರಿಗೆ ಸಹಿತ ಯಾರಾದರೂ ಅಂದರೆ ಅದನ್ನು ಸಮರ್ಥಿಸಿಕೊಂಡು ನಮ್ಮ ಕಾರ್ಯಕರ್ತರು ದುಡಿತಾರ ಅಂತಕ್ಕಂಥ ಮಾತು ಹೇಳಿ ಹೇಳಿ ನಾನು ಸಮರ್ಥನೆ ಮಾಡಿಕೊಂಡಂಥ ವ್ಯಕ್ತಿ ಇವತ್ತು ಈ ಒಂದು ಸಂಗತಿ ಒಂದು ಸಂಘಟನೆ ಸಂಗತಿ ಕೇಳಿ, ಈ ಒಂದು ಘಟನೆ ಕೇಳಿ, ಈ ಒಂದು ವಿಷಯ ತಿಳಿದು ನನಗೆ ಭಾಳ ನೋವಾಗಿದೆ. ಅದಕ್ಕಾಗಿ ಈ ನೋವಿನ ವಿಷಯ ಅಂತ ತಮ್ಮ ಜೊತೆಗೊಂಡು ಹಂಚ್ಕೊಂಡಿನಿ. ಇದರಲ್ಲಿ ನಾನು ಯಾರ ಬಗ್ಗೆನೂ ದ್ವೇಷ ದ್ವೇಷದ ಮಾತಂತೂ ಆಡಿಲ್ಲ. ಯಾಕಂದರೆ ನೋವಿನ ಸಂಗತಿ ಹೇಳ್ತಾ ಇದ್ದೀನಿ. ನಮಗೆ ನೋವಾಗಿದೆ, ನಿಮಗೆ ನಂಬಿಕೊಂಡು ನಾವೆಲ್ಲ ಹೋರಾಟ ಮಾಡಿದೆವು. ಇನ್ ಕೇಸ್ ನಮ್ಮ ಹೋರಾಟದಲ್ಲಿ ಏನಾದರೂ ತಪ್ಪು ಅಪ್ಪ ಆದರೆ ಈ ಕಾನೂನು ಕ್ರಮ ತಗೊಂಡಿದ್ರಂದರೆ ಅವರ ಪರ್ಸ್ ಪರಿಸ್ಥಿತಿ ಏನಾಗ್ತಿತ್ತು? ಯಾಕಂದರೆ ನಿಮ್ಮ ಸಂಘ ರಚನೆ ಇಲ್ಲ, ಅದು ರಚನೆ ಆದ ಮ್ಯಾಗ ಹೇಳೋದು ಅಡಿಟು ರಿನ್ವಲ್ ಇಲ್ಲ. ಅಂದರೆ ಒಬ್ಬ ಅಧಿಕಾರಿಯಿಂದ ಒಂದು ಲೆಟ್ರ್ ಬಂದಿದ್ದನ್ನು ಇಡೀ ರಾಜ್ಯಾದ್ಯಂತ ಹರಿದಾಡಿದ್ದು ನೋಡಿ ನನಗೆ ನೋವಾಗಿದೆ. ಅದಕ್ಕೆ ದಯವಿಟ್ಟು ಈ ನೋವಿನಿಂದ ಈ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಯಾರ ಬಗ್ಗೆನೂ ದ್ವೇಷ ಮಾಡ್ತಾ ಇಲ್ಲ. ಅದಕ್ಕೆ ಈ ನೋವನ್ನು ಯಾರು ಯಾವ ಥರ ಸ್ವೀಕಾರ ಮಾಡ್ತೀರಿ ಅದು ನಿಮ್ಮಾಗ ಬಿಟ್ಟಿದ್ದು. ಅದಕ್ಕೆ ನನ್ನ ಅನಿಸಿಕೆಯನ್ನು ನಾನು ಹೇಳಿದ್ದೀನಿ. ಇಲ್ಲಿ ಯಾರ ಬಗ್ಗೆನೂ ದ್ವೇಷ ಹೇಳಿಲ್ಲ, ಯಾರ ಬಗ್ಗೆನೂ ನಾನು ಕೆಟ್ಟದ್ದು ಹೇಳಿಲ್ಲ. ಯಾಕಂದರೆ ಈ ಒಂದು ಒಕ್ಕೂಟದಲ್ಲಿ, ಈ ಒಂದು ಸಂಘಟನೆಯಲ್ಲಿ ದುಡಿದಿದ್ದಕ್ಕಾಗಿ ನನಗೆ ಆ ನೋವನ್ನು ಕಂಡು ಬಂದಿದೆ. ಆ ನೋವನ್ನು ನಿಮ್ಮ ಜೊತೆ ಹೇಳ್ ಹೇಳ್ಕೊಂಡಿನಿ. ಅದಕ್ಕೆ ದಯವಿಟ್ಟು ಇದರಲ್ಲಿ ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ತಾವೆಲ್ಲರೂ ಹೊಟ್ಟೆಗೆ ಹಾಕ್ರಿ, ಹಾಕ್ಕೊಳ್ರಿ. ಮತ್ತು ನಾನು ಯಾವ್ದು ಏನಾದರೂ ಅಲ್ಪ ಸ್ವಲ್ಪ ಸತ್ಯ ಹೇಳಿದರೆ ಅದು ನೀವು ನನಗೆ ಕೊಡ್ತಕ್ಕಂಥ ಒಂದು ಆಸ ಆಶೀರ್ವಾದ ಅಂತ ತಿಳ್ಕೊಂಡು ನಾನು ಸ್ವೀಕಾರ ಮಾಡ್ತೀನಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಒಂದು ಒಕ್ಕೂಟ ಒಕ್ಕೂಟ ನಂಬ್ಕೊಂಡೇನು ಈ ಒಂದು ಸ್ಥಿತಿಗೆ ಬಂದಿದ್ರಿ, ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ದಯವಿಟ್ಟು ಈ ಒಂದು ವಿಷಯನ ತಮ್ಮೆಲ್ಲರಲ್ಲಿ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.